ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರ ಕೇಳ್ಕೊಳ್ತೀನಿ, ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದ್ರು ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿ ಸಮಾನರು ಅಂತ ಒಪ್ಕೊಂತೀನಿ. ಈಗ ಏನು ಕುರುಡುಮಲೆ ವಿನಾಯಕನ ಇವತ್ತು ಹಬ್ಬ ಆಗಿದೆ, ಮಾರನೇ ದಿವಸ ರಥೋತ್ಸವನ ಮಾಡ್ತೀವಿ.
ಒಂದೇ ನಿಮಿಷ.
ಶಾಸಕರಾಗಿ ಈ ಸುತ್ತಮುತ್ತಿನ ಎಲ್ಲ ನನ್ನ 3 ತಾಲೂಕುಗಳಿಂದ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಬಂದು ಆ ವಿನಾಯಕನ ದರ್ಶನ ಪಡ್ಕೊಂಡು ಯಾವುದು ವಿಘ್ನಗಳು ಎದುರಾಗ್ದಂಗೆ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ನಮ್ಮ ತಾಲೂಕಿನ ವಿಜೃಂಭಣೆಯಿಂದ ಕುರುಡುಮಲೆ ವಿನಾಯಕನ ದೇವಸ್ಥಾನಕ್ಕೆ ಬಂದು ರಥೋತ್ಸವ ನಡೆಸ್ಕೊಟ್ಟು ಇಲ್ಲಿಂದ ಹೋಗ್ತಾ ಇದೀವಿ. ಇವತ್ತು ಯಾವುದೇ ಮದುವೆ ಮುಂಜೆ ಆದ್ರೂ ಕೂಡ ಶುಭ ಸಮಾರಂಭಗಳಿಗೆ ಲಗ್ನ ಪತ್ರ ಇಡೋ ಮುಖಾಂತರವಾಗಿ, ಒಂದು ಮನೆ ಕಾರ್ಡ್ ಇಡೋ ಮುಖಾಂತರವಾಗಿ, ಪ್ರಚಾರ ಮಾಡೋ ಮುಖಾಂತರವಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನಾನು ಏನು ಮುಜರಾಯಿ ಇಲಾಖೆ ಕೇಳ್ತೀನಿ ಮತ್ತೆ ಆ ಒಂದು ಪ್ರವಾಸದ ಕೇಳ್ತೀನಿ, ಬಹುಶಃ ನಮ್ಮ ಗಣಪತಿ ಅವರ ಕಣ್ಣು ಕಾಣಿಸಿಲ್ಲ ಅಂತ ಕಾಣಿಸ್ತೀನಿ. ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ನಮ್ಮ ಕೈಯಿಂದ ಹಾಕೊಂಡು ನಾವೆಲ್ಲ ಸೇರಿ ತಾಲೂಕು ಆಟ ಸೇರಿ ಕೈಯಿಂದ ಮಾಡ್ತಾ ಇದ್ದೀವಿ. ಸಾಕಷ್ಟು ವಿಚಾರದಲ್ಲಿ ಕೂಡ ನಾನು ಈ ಪ್ರವಾಸದ ಕೂಡ ಮತ್ತೆ ನಾನು ಎಚ್ಚರಿಸಿದ್ದೆ, ದಯವಿಟ್ಟು ಅಭಿವೃದ್ಧಿ ಮಾಡಿ. ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ, ನೀವೇ ನೋಡ್ತಾ ಇದ್ರಿ, ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ, ಒಂದು ಅಭಿವೃದ್ಧಿ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳಿದ್ದು ಕೊಡ್ತೀವಿ ಅಂತ ಆಟ ಆಡ್ತಾ ಇದ್ದಾರೆ. ಬಹುಶಃ ನನ್ನ ವಿನಾಯಕನ ಒಂದು ಕೃಪೆ ಸಿದ್ದರಾಮಯ್ಯನಿಗೆ ತಟ್ಲಿ, ಈ ಸರ್ಕಾರಕ್ಕೆ ತಟ್ಲಿ, ಇಲ್ಲಿಂದಾದ್ರೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನು ನಮ್ಮಂತ ಹೊಸ ಶಾಸಕರಿಗೆ ಅನುದಾನವನ್ನು ಕೊಟ್ಟು ಈ ಪ್ರವಾಸೋದ್ಯಮ ನಮ್ಮ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಸರ್, ಘಟಾನುಘಟಿ ರಾಜಕಾರಣಿಗಳೇ ಇಲ್ಲಿಗೆ ಬರ್ತಾರೆ, ಏನೂ ಆಗಿಲ್ಲ ಅಂತ ಹೇಳ್ತಾರಲ್ಲ ಸರ್.
ಘಟಾನಘಟ ರಾಜಕೀಯ ಬಂದು ಬೇಡ್ಕೊಂಡು ಹೋಗ್ತಾರಷ್ಟೇ, ಸ್ವಾಮಿಗೇನು ಮಾಡ್ತಾ ಇಲ್ಲ. ಇವತ್ತು ನಾನು ಬಂದಿದ್ದಾದ್ಮೇಲೆ ಈ ಸಿಮೆಂಟ್ ರೋಡ್ಗಳು ಮುಂದೆ ನೀವೆಲ್ಲ ನೋಡಿದ್ರಲ್ಲ, ನಾನು ಬಂದಿದ್ದಾದ್ಮೇಲೆ ಬಹುಶಃ ಈ ತರ ಒಂದು ರಥ ಎಲ್ಲ ಮಾಡ್ತಾ ಇದ್ದೀನಿ. ಬಹುಶಃ ಭಗವಂತನ ಶಕ್ತಿ ಕೊಟ್ಟಷ್ಟು ಕೂಡ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಸಾಕಷ್ಟು ನೋವನ್ನು ಕೂಡ ನಾನು ಅಧಿವೇಶನದಲ್ಲಿ ನಾನು ಕೇಳ್ಕೊಂಡಿದ್ದೆ, ತೋಡ್ಕೊಂಡಿದ್ದೆ. ಇನ್ನೂ ಮನೆ ಬಾಗಿಲು ತಟ್ಟಿಲ್ಲ ಅಂತ ಕಾಣಿಸ್ತದೆ. ಇನ್ನಾದ್ರೂ ವಿನಾಯಕರ ಹತ್ರ ಕೇಳ್ಕೊಂಡಿದ್ದೀನಿ, ಇನ್ನಾದ್ರೂ ನನ್ನ ನೋವನ್ನ ಈ ರಾಜ್ಯ ಸರ್ಕಾರ ತಟ್ಲಿಯಪ್ಪ ಅಂತ ಕೇಳ್ಕೊಂಡಿದ್ದೀನಿ.
ಸರ್, ಮುಜರಾಯಿ ಸಚಿವರು ಇವತ್ತು ಬರ್ತಾ ಇದ್ದಾರೆ ಸರ್ KGFಗೆ, ಇಲ್ಲಿಗೆ ಬರೋ ಸರ್.
ಬರಲ್ಲ ಬರಲ್ಲ ಬರಲ್ಲ. ಮುಜರಾಯಿ ಸೈಕಲ್ ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ ಬರ್ತಾವ್ರೆ, ಇಂಥ ದೇವಸ್ಥಾನಕ್ಕೆಲ್ಲ ಬರೋದಿಲ್ಲ. ಬೇಕಾದ್ರೆ ನನ್ನ ಅನುದಾನ ತೆಗೆದು ನೋಡಿ, ಇಲ್ಲಿ ತನಕ ನನ್ನ ಮುಜರಾಯಿ ಇಲಾಖೆಯಿಂದ 0, ಇಲ್ಲಿ ತನಕ ಬಂದಿರತಕ್ಕಂಥ ಅಮೌಂಟು ರಾಮಲಿಂಗಾರೆಡ್ಡಿ ಸಾಹೇಬರಿಂದ 0 ಬಂದಿದೆ. ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ. ಮುಂದಿನ ಚಳಿಗಾಲ ದೇಶದಲ್ಲಿ ಯಾರೋ ಚಳಿ ಬಿಡಿಸ್ತಾರೆ ಅಂತ ಗೊತ್ತಿಲ್ಲ.
ಇಲ್ಲಿಂದ ಆದಾಯ ಬರಲ್ಲ
ಪುರಾಣ ಐತಿಹಾಸಿಕ ದೇವಾಲಯಗಳಿರುವಂಥ ಸರ್ ಇಲ್ಲಿ.
1316 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು. ಬಹುಶಃ ನಾನು ಬಂದಿದ್ದಾದ್ಮೇಲೆ ಇನ್ನೂ ಸುಮಾರು ಜನ ಶಾಸಕರು ಬಂದಿದ್ದಾದ್ಮೇಲೆ ಇದು ಕಣ್ಣಿಗೆ ಕಾಣಿಸ್ತಾ ಇದೆ, ಹೌದಲ್ವಾ? ಇಂಥ ಐತಿಕ ದೇವಸ್ಥಾನವನ್ನ ನಾವೆಲ್ಲ ಇಂಪ್ರೂವ್ ಮಾಡ್ತಕ್ಕಂಥ ಆದ್ಯ ಕರ್ತವ್ಯ, ನೇರ ಕರ್ತವ್ಯ ನಮ್ದಾಗಿರ್ತದೆ.
ಸರ್. ಈ ದಸರಾ ಉದ್ಘಾಟನೆ ಸಂಬಂಧಪಟ್ಟಂತೆ ಇವತ್ತು ನಾಸ್ತಿಕರ ಕೈಲಿ ಉದ್ಘಾಟನೆ ಮಾಡ್ತಾ ಇರೋದು ಸಾಕಷ್ಟು ಚರ್ಚೆಗಳು ನಡೀತಾ ಇರೋದು.
ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ, ಅರ್ಥದಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಇದ್ರ ಬಗ್ಗೆ ಮಾತಾಡ್ತಾ ಇದಾರೆ, ಆಯ್ತಲ್ವಾ? ಇದು ಮುಂದೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ. ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೂ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ. ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರ ಕೇಳ್ಕೊಳ್ತೀನಿ, ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದ್ರು ಇನಾಗ್ರೇಷನ್ ಮಾಡಿದ್ರೆ ಅವಾಗ ನೀವು ಸರಿ ಸಮಾನರು ಅಂತ ಒಪ್ಕೊಂತೀನಿ. ಸರ್ವಜನಾಂಗಿ ಶಾಂತಿ ತೋಟ ಅಂತ ಒಪ್ಕೊಂತೀನಿ.
ಅದು ಚಾಮುಂಡಿ ಬೆಟ್ಟ ಹಿಂದೂಗಳ ಸೊತ್ತಲ್ಲ ಅಂತ ಇದೆ ಸರ್ ಕೆಲವು ಕನ್ನಡ.
ಈಗಾಗಲೇ ನಾನು ನನ್ನ ಕೇಳಿದೆ, ಅದ್ರ ಬಗ್ಗೆ ಮಾಹಿತಿ ತೊಗೊಂಡು ಮಾತಾಡ್ತೀನಿ. ಓಕೆ, ಅಲ್ಲ, ನಾನು ನೋಡಿದೆ, ಇನ್ನು ಯಾವ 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 ಸೊತ್ತು ಮಾರ್ಬೇಕು ಅನ್ಕೊಂಡಿದ್ರೆ ಅಂತ ಗೊತ್ತಿಲ್ಲ.
ಹಾಂ ಸರ್, DKಶಿ ಅವರು ಹೇಳಿರೋದು ಕೇವಲ ಅದು ಹಿಂದೂಗಳ ಸೊತ್ತಲ್ಲ
ಇನ್ನು ಕರ್ನಾಟಕ ರಾಜ್ಯನ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ, ಇನ್ನು ಕಾಲು ಭಾಗ ಇದೆ. ಅದನ್ನು ಉಳಿಸ್ಕೊಳ್ತಕ್ಕಂಥ ಹಿಂದೂಗಳು ನಾವೆಲ್ಲ ಇನ್ನು ಮುಂದೆ ಬರಬೇಕಾಗ್ತದೆ.
ಸರ್. ಧರ್ಮಸ್ಥಳದ ಬಗ್ಗೆ ಏನ್ ಹೇಳ್ತೀರಾ ಈಗ?
ಅದಲ್ಲ, ಈ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಜಾಗ ಕೂಡ ಕೆಲವರು ಮಠ ಮಾಡಿದ್ದಾರೆ. ಇಲ್ಲ, ಆಲ್ರೆಡಿ ಮುನ್ಸ್ವಾಮಿ ಅವರು ಹೇಳಿದ್ರು ಅದಲ್ಲ. ಇದ್ರ ಬಗ್ಗೆ ಎಲ್ಲೆಲ್ಲಿ ಹಿಂದೂಗಳ ದೇವಸ್ಥಾನ ಇದೆ, ಆಗ್ಲೇ ಶಬರಿಮಲೆ ಆಯ್ತು, ತಿರುಪತಿ ಆಯ್ತು, ಧರ್ಮಸ್ಥಳ ಆಯ್ತು, ನೆಕ್ಸ್ಟ್ ಎಲ್ಲಿ? Next what next? Dharmasthala ಮುಗೀತು, what next? ನನ್ನ ಪ್ರಶ್ನೆ what next? ನೀನು ಯಾವ ದೇವಸ್ಥಾನ ಗೊತ್ತಿಲ್ಲ, ಕಾದ್ ನೋಡೋಣ. Thank you very much.